ಪುರಸಭೆಯ 2025-26ನೇ ಸಾಲಿನ ಆಯವ್ಯಯ ಮಂಡನೆಯ ಸಾರ್ವಜನಿಕ ಪೂರ್ವಭಾವಿ ಸಭೆಯಲ್ಲಿ ಪುರಸಭೆ ಎಂಜಿನಿಯರ್ ವಿರುದ್ಧ ಸಾರ್ವಜನಿಕರು ಆರೋಪಗಳ ಸುರಿಮಳೆಗೈಯುವ ಮೂಲಕ ಸಾರ್ವಜನಿಕ ಕೆಲಸ ಮಾಡುವ ಬುದ್ಧಿವಂತ ಎಂಜಿನಿಯರ್ ಅವಶ್ಯಕತೆ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಟಿ.ನರಸೀಪುರ ಪಟ್ಟಣದ ಸ್ತ್ರೀ ಶಕ್ತಿ ಭವನದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಎಂಜಿನಿಯರ್ ವಿರುದ್ಧ ಹಾಜರಿದ್ದ ಬೆರಳೆಣಿಕೆಯಷ್ಟು ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
ಆಗುತ್ತೆ, ಒಂಥರ ಫಿಲಮ್ ಅಲ್ಲಿ ಆಗುತ್ತಲ್ಲ, ಆ ಥರ ಅಭಿವೃದ್ಧಿ ಆಗುತ್ತೆ. ಯಾಕಂತಂದ್ರೆ ಈಗಲೇ 5 ಕೋಟಿ ಮಂಜೂರಾಗಿದೆ. ಮತ್ತೆ ಇನ್ನೂ 10 ಕೋಟಿ ವರ್ಣಾ ಕ್ಷೇತ್ರದವರು ಸಿಎಂ ಫಂಡ್ ಅಲ್ಲಿ ಮತ್ತೆ ಅಭಿವೃದ್ಧಿ ಮಾಡಿದ್ರು 10 ಕೋಟಿ. ಅದು ಕೂಡ ಈ ಒಂದು ವಾರದಲ್ಲಿ ಟೆಂಡರ್ ಆಗುತ್ತೆ. ಸುಮಾರು 20.
ಅದು ಏನಾಗಿದೆ ಅಂತ ಇರಲಿ, ಅದಕ್ಕೋಸ್ಕರ ಸುಮ್ಮನೆ ಅದೇನಾಯ್ತು ಅಂತ. ಮತ್ತೆ ಮೇನ್ ಏನು ಅಂತಂದ್ರೆ ರೋಡ್ಗಳು, ದಯವಿಟ್ಟು ಎಲ್ಲರೂ ಬರ್ತಾರೆ ಹೋಗ್ತಾರೆ, ರೋಡ್ಗಳಲ್ಲಿ ಸಮಸ್ಯೆ ಆಗಿರೋದು. ಈಗ ಕೂಡ ಶ್ರೀನಿವಾಸ್ ಅವ್ರು ಮಾತಾಡ್ತಿದ್ರು, ಅವ್ರು ಏನ್.
ಸಾರ್ವಜನಿಕರು ಕೇಳುವ ಎಲ್ಲಾ ಪ್ರಶ್ನೆಗೆ ಸದಸ್ಯರಾದ ಮದನ್ ರಾಜ್ ಅವರೇ ಉತ್ತರ ನೀಡ್ತಾ ಇದ್ದಾಗ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ ಮರಯ್ಯ ಅವರು ಮಧ್ಯಪ್ರವೇಶಿಸಿ, ಎಲ್ಲಾ ಪ್ರಶ್ನೆಗಳಿಗೂ ನೀವೇ ಉತ್ತರ ನೀಡುವುದಾದರೆ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಹಾಗೂ ಎಂಜಿನಿಯರ್ ಅವರ ಪಾತ್ರವೇನು ಅಂತ ಪ್ರಶ್ನಿಸಿ ನಮ್ಮ ಪ್ರಶ್ನೆಗಳಿಗೆ ಅವರೇ ಉತ್ತರ ನೀಡಬೇಕು ಎಂದರು.
ಸರಿ, ಏನು ನಡೆದಿದೆ, ಸಭೆ ಮಾಡಿದಾಗ ಏನೇನು ಅಜೆಂಡಾದಲ್ಲಿ ಮಾತಾಡಿದ್ರಿ, ಅದರಲ್ಲಿ ಎಷ್ಟು ಕೆಲಸಗಳಾಗಿದ್ದು ಅಂತ ಕೇಳವ್ರೆ. ಮಾಜಿ ಅಧ್ಯಕ್ಷರು ಹೇಳ್ತಾವ್ರೆ, ಈ ಸರಿದು ಇಷ್ಟೊಂದು ಬಂದ್ಬಿಟ್ಟದ ಅಂತ ಹೇಳ್ತಾವ್ರೆ. ಅದು ಸತ್ಯಕ್ಕೆ ದೂರವಾದದ್ದು. ಅದು ಎರಡನೇ ಮಾತು. ಏನಪ್ಪಾ ಅಂತ ಅಂದ್ರೆ, ಹೋದ್ ಸರಿ ಕಮಾನ್ ಗೇಟ್ ಕೇಳಿದ್ವಿ, ಹಾಗೆ ಇನ್ನು ಬೇರೆ ಬೇರೆ ಕಾಮಗಾರಿಗಳನ್ನ ಕೇಳಿದ್ವು, ಅದರಲ್ಲಿ ಎಷ್ಟು ಕೆಲಸ ಆಗಿದೆ ಅಂತ ಹೇಳಿ. ಮುಂದಿನ ಸಬ್ಜೆಕ್ಟ್ ಬಂದಾಗ ಏನೇನು ಮಾಡಬೇಕು ಅನ್ನೋದನ್ನ 2 ನಿಮಿಷ 3 ನಿಮಿಷದಲ್ಲೇ ತೀರ್ಸೋಣ. ಹೋದ್ ಸರಿದು ಏನಾಗಿದ್ದು ಓದಿ ನೋಡೋಣ. ಅಥವಾ ನಾನು ಮೊನ್ನೆ ಚೀಫ್ ಆಫೀಸರು, ಅಧ್ಯಕ್ಷರು, ಸದಸ್ಯರುಗಳ ಜೊತೆ ಮಾತಾಡಿದೆ. ಏನಂತ ಮಾತಾಡಿದೆ? ಹೋದ್ ಸಾರಿ ಏನೇನು ಕೆಲಸಗಳಾಗಿದ್ದವೋ ಕೆಲಸ ಆಗಿದೆ. ಬಾಬು ಜಗಜೀವನರಾಮ್ ಸ್ಟ್ಯಾಚು ಹತ್ರ CC camera ಅಥವಾ ಇನ್ನೆಲ್ಲೆಲ್ಲ ಆಗಬೇಕು ಅದಾಗದ. ಕಮನ್ ಬೋರ್ಡ್ದು ಎಲ್ಲೆಲ್ಲಿ ಸ್ಥಳ ಗುರುತು ಮಾಡಬೇಕು. ಈಗ ಕೆಳಗುಂಡಿ ಹತ್ರ ಎಲ್ಲಿ ನಮ್ಮ ಜಾಗ ಇದೆ, ಗರ್ಗೇಶ್ವರಿ ಹತ್ರ ಎಲ್ಲಿದೆ, ಈ ಕಡೆ ನಿಲ್ಸೋಗೆ ಕಡೆ ಎಲ್ಲಿದೆ ಜಾಗ ಅನ್ನೋದನ್ನ ಮೊದಲು ಗುರುತು ಮಾಡ್ಕೊಂಡು ಅಲ್ಲಲ್ಲಿ ಕಮಾನ್ ಇದನ್ನ ಸ್ವಾಗತ ಬೋರ್ಡ್ನ ಹಾಕ್ಬೇಕು ಅಂತ ಕೂಡ ನಾನು ಅದನ್ನ ಮಾತಾಡಿದ್ರು. ದಯಮಾಡಿ ಈ ಸಾರಿ ನಮ್ಮ ಸ್ಥಳನ ಗುರುತು ಮಾಡಿ, ನಮ್ಮ ಮುನ್ಸಿಪಾಲ್ಟಿಗೆ ಯಾವ್ಯಾವ ಎಷ್ಟೆಷ್ಟು ದೂರ ಬರುತ್ತೆ ಅನ್ನೋದನ್ನ ಸರ್ವೆ ಮಾಡಿ ಗುರುತು ಮಾಡಿ ಮುಂದಿನ ಸರಾರು ಕೂಡ ಈ ಒಂದು ಸ್ವಾಗತ ಬೋರ್ಡ್ನ ಹಾಕ್ಬೇಕು ಅಂತ ನನ್ನ ಮೊದಲನೇ ಮನವಿ.
ಸಭೆಯಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಶ್ರೀಕಂಠ, ಸದಸ್ಯರುಗಳಾದ ತುಂಬಲ ಪ್ರಕಾಶ್, ಮೆಡಿಕಲ್ ನಾಗರಾಜ್, ಕಿರಣ್, ರೂಪಾ, ಪರಮೇಶ್, ಸಿದ್ದು ಬಾದಾಮಿ, ಮಂಜು ಸೇರಿದಂತೆ ಮುಖ್ಯಾಧಿಕಾರಿ ವಸಂತಕುಮಾರಿ ಸೇರಿದಂತೆ ಇತರೆ ಮುಖಂಡರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.